Hi friends, welcome back to my channel. So ತುಂಬ ದಿವಸ ಆಯಿತು money saving tips video ಮಾಡಿ, ಆ್ಯಂಡ್ ನೆಕ್ಸ್ಟ್ ಬಂದು ವ್ಲಾಗ್ಸ್ ಮಾಡಿನೂ ತುಂಬ ದಿವಸ ಆಯಿತು. ಸೊ ಟ್ರಿಪ್ಪಿಗೆ ಹೋಗಿ ಬಂದ ಮೇಲೆ ನಾನು ಯಾವುದೇ ರೀತಿ ವ್ಲಾಗ್ಸ್ ಮಾಡಲಿಲ್ಲ. ಟ್ರಿಪ್ಪಿನ ವ್ಲಾಗನ್ನೇ ನಾನು ಎಡಿಟ್ ಮಾಡಿ ಹಾಕಿದ್ದೆ. ಸೊ ಒಂದು 4 ಡೇಸ್ ಆಯಿತು ವಿಡಿಯೋ ಹಾಕಿ ಅನಿಸುತ್ತೆ. ಸೊ ಅದಕ್ಕೆ ಇವತ್ತೊಂದು ಒಳ್ಳೆ money saving tips ಜೊತೆಗೆ ವಿಡಿಯೋ ತೊಗೊಂಡು ಬರೋಣ ಅಂತ ಇವತ್ತು ಡಿಸೈಡ್ ಮಾಡಿದೆ. ಯಾಕಂದರೆ ಈಗ ಗೋಲ್ಡ್ ರೇಟ್ ಬೇರೆ ಜಾಸ್ತಿ ಜಾಸ್ತಿ ಆಗ್ತಾ ಇದೆ. ಅರೌಂಡ್ ಈಗೇನು 7,000ಕ್ಕೆ ಬರ್ತಾ ಇದೆ. 6,885 ರೂಪಾಯಿ ಏನೋ ಇತ್ತು ಗ್ರಾಮ್, ನಾನು ಗೂಗಲಲ್ಲಿ ನೆಟ್ ಸರ್ಚ್ ಮಾಡಿದಾಗ. ಆ ಡೇಟ್ ಬಂದು ಮಾರ್ಚ್, ಇವಾಗ ನಾನು ಮಾರ್ಚ್ 6ನೇ ತಾರೀಕು ರೇಟ್ ಹೇಳ್ತಾ ಇರೋದು 2024. ಸೊ ನಾನು ಕೆಲವೊಂದು ವಿಷಯಗಳನ್ನು ದುಡ್ಡು ಕೂಡಿಡೋದು ಏನಕ್ಕೆ ಅಂದರೆ ಮೇಯ್ನಾಗಿ ಒಡವೆ ಸೇರಿಸೋದಕ್ಕೆ. ಒಡವೆ ಯಾಕೆ ಅಂತಂದರೆ ಅದೊಂದು ರೀತಿ ಅಸೆಟ್ ನಮಗೆ ಬಂದು, ಅದು ಏನು ಕೇಳಿದ ಮೂವೇಬಲ್ ಅಸೆಟ್ ಮತ್ತು ಇಮ್ಮೂವೇಬಲ್ ಅಸೆಟ್ ಅಂತ ಹೇಳ್ತೀವಿ. ಸೊ ನಮಗೆ ಬಂದು ಒಂದು ಸ್ವತ್ತು ಅಂತಂದರೆ ಇದು ಬಂದು ನಮಗೆ ಕೈಗೆ ಸಿಗತ್ತೆ, ನಾವು ಎತ್ಕೊಂಡು ಹೋಗ್ಬೋದು, ಬರ್ಬೋದು. ಸೊ ಮೂವಬಲ್ ಇದು, ಇದನ್ನು ನಾವು ಹೇಗೆ ಬೇಕಾದರೂ ಯೂಸ್ ಮಾಡ್ಬೋದು, ಹಾಕ್ಕೊಂಡು ಗೌರವವಾಗಿನೂ ಎಲ್ಲಾದರೂ ಹೋಗಿ ಬರೋಕ್ಕೆ ಹಾಕ್ಕೊಳ್ಳೋಕೆ ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ನಮ್ಗೆ ಏನಾದರೂ ಒಂದು ಗುರುತಿಗೆ, ಈಗ ನೀವು ಬಂದು ಉದಾಹರಣೆಗೆ ಏನಾದರೂ ಒಂದು ಕೆಲಸ ಮಾಡಿರ್ತೀರಾ, ಸಂಪಾದನೆ ಮಾಡಿರ್ತೀರಾ, ಅದ್ರ ಗುರುತಿಗೆ ಒಂದು ಚೈನೋ ಇಲ್ಲ ಅಂತಂದರೆ ಏನಾದರೂ ಒಂದು ವಾಲೆನೋ ಒಂದು ಉಂಗುರನೋ ಏನಾದರೂ ತೊಗೊಂಡು ನೀವು ಇಟ್ಕೋಬೋದು. ಅದೇನಾಗುತ್ತೆ, ಒಂದು ಒಳ್ಳೆ ಗುರುತಾಗಿರುತ್ತೆ. ಸೊ ಈ ಇಯರಿಂಗ್ ಬಂದು ನಾನು ಅಕ್ಷಯ ತೃತೀಯಾಗೆ ಅಂತ ಹೇಳಿ ಒಂದು 2016 ಅನ್ಸುತ್ತೆ ಆ ಟೈಮಲ್ಲಿ ತೊಗೊಂಡಿದ್ದಿದ್ದು. ಸೊ ಆವಾಗ ಒಂದು 5 ಗ್ರಾಮ್ಗೆ ಇದನ್ನು ನಾನೊಂದು 15-16 ಸಾವಿರ ರೂಪಾಯಿ ಅರೌಂಡ್ಗೆ ತೊಗೊಂಡಿದ್ದೆ ಇದನ್ನು. ಸೊ ಇದನ್ನು ಹಾಕೊಂಡಾಗೆಲ್ಲ ನನಗೆ ಅದು ನೆನಪಾಗುತ್ತೆ. ಆ್ಯಂಡ್ ನೆಕ್ಸ್ಟು ಈ ಮಾಂಗಲ್ಯ ಸರನೂ ಅಷ್ಟೇ, ಒಂದು 60 ಗ್ರಾಮಲ್ಲಿ ಮನೆಯವ್ರು ಕೊಡಿಸಿದ್ರು. ಅದಕ್ಕೆ ಇನ್ನೊಂದು ಚೂರು ಚಿನ್ನ ಹಾಕಿಸಿ ನನ್ನ ಬರ್ತ್ಡೇ ಅನ್ನೋ ಟೈಮ್ಗೆ 2018ರಲ್ಲಿ ಮಾಡಿಸಿದ್ರು. ಸೊ ಆ ಥರ ಏನಾದರೂ ಒಂದು ಬರ್ತ್ಡೇ ಅಂತ ಬಂದಾಗ, ಅಕ್ಷಯ ತೃತೀಯ ಅಂತ ಬಂದಾಗ ನಮಗೆ ಚಿನ್ನನ ಸೇರಿಸ್ಬೇಕು ಅಂತ ಒಂದು ಪಾಸಿಟಿವ್ ವೈಬ್ ಆಗುತ್ತೆ. ಸೊ ಅದಕ್ಕೆ ನಾನೇನು ಮಾಡ್ತೀನಿ ಅಂತಂದರೆ, ನಾನು ಮತ್ತು ಹಸ್ಬೆಂಡ್ ಇಬ್ಬರೂ ಯಾವಾಗಲೂ ಅಷ್ಟೇ ಚಿನ್ನ ಸೇರಿಸೋ ವಿಷಯದಲ್ಲಿ ಒಂದು ಸ್ವಲ್ಪ ಹುಷಾರಾಗೇ ಇರ್ತೀವಿ ನಾವು. ಒಡವೆ ಸೇರಿಸ್ಬೇಕು, ಒಂದು ಸ್ವಲ್ಪ ಸ್ವಲ್ಪ ಆದರೂ ಸೇರಿಸ್ಬೇಕು ಅಂತ ಹೇಳಿ ಏನಾದರೂ ಒಂದು ನೆಪ ಒಡ್ಡಿ ತಗೋತಾ ಇರ್ತೀವಿ. ಇದು ಬಂದು ನಮ್ಮಿಬ್ಬರಲ್ಲಿರುವಂಥ ಹ್ಯಾಬಿಟು. ಸೊ ಇನ್ನೊಂದು ಏನಂತಂದರೆ, ಹೆಚ್ಚಿಗೆ ಬಟ್ಟೆಗಳಿಗೆ ಹೆಚ್ಚಿಗೆ ಜಾಸ್ತಿ ಏನಕ್ಕೂ ಅಷ್ಟೇ ವೇಸ್ಟ್ ಖರ್ಚುಗಳನ್ನು ಮಾಡಿದೆ. ಏನೋ ವೆಕೇಷನ್ ಅಂತ ಬಂದಾಗ ವರ್ಷಕ್ಕೆ ಒಂದೋ ಎರಡೋ ಅದು ಸಿಂಪಲ್ ವೆಕೇಷನ್ ಇಟ್ಕೊಳ್ತೀವಿ. ಖರ್ಚುಗಳು ಹೆವಿ ಅಂತಂದಾಗ ನಾವು ಜಾಸ್ತಿ ಹೆವಿ ಖರ್ಚುಗಳಿಗೆ, ನಾನು ಮೇಯ್ನಾಗಿ ಜಾಸ್ತಿ ಖರ್ಚುಗಳಿಗೆ ಕೈ ಹಾಕಲ್ಲ. ಉದಾಹರಣೆಗೆ ಇವಾಗ ಯಾವುದೋ ಒಂದು, ನಾನು ಕೂಡ ಒಂದು ಮೊನ್ನೆ ಬಟ್ಟೆ ಅಂಗಡಿಗೆ ಹೋಗಿದ್ದೆ ಯುಗಾದಿಗೆ ಅಂತ. ಸೊ ಸಿಂಪಲಾಗಿ ಮಕ್ಕಳಿಗೆ ಟೀ ಶರ್ಟ್ಸ್ ತೊಗೊಂಡು ಬರೋಣ ಅಂತ ಹೋಗಿದ್ದು. ಅರೌಂಡ್ ಒನ್ ಟೀ ಶರ್ಟ್ ಬಂದು 220, 150, 180 ಇದರಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ಹೋಗಿದ್ದಿದ್ದು. ಅಲ್ಲಿ ಒಬ್ಬರು ಹಸ್ಬೆಂಡ್ ಆ್ಯಂಡ್ ವೈಫು ಬಂದು ಬಟ್ಟೆ ತೊಗೊಳ್ತಾಯಿದ್ರು ಯುಗಾದಿಗೆ ಅಂತ. ಅರೌಂಡ್ 24,000ಗೆ ಬಟ್ಟೆ ತೊಗೊಂಡಿದ್ದಾರೆ. ಆ ಬಟ್ಟೆ ಬಂದು ಯಾವಾಗಲೂ ಹಾಕ್ಕೊಳ್ಳುವಂಥ ಬಟ್ಟೆಗಳು ಅಲ್ಲ.
ಸೊ ಅರೌಂಡ್ ಬಂದು 24,000ವರೆಗೂ ಆ ಬಟ್ಟೆಗಳನ್ನು ಅವ್ರು ಪರ್ಚೇಸ್ ಮಾಡಿದ್ದು ವರ್ತಾ ಅಂತ ಯೋಚನೆ ಮಾಡಿದ್ರೆ, ಆ ಡ್ರೆಸ್ಗಳು ಡೈಲಿ ಯೂಸ್ ಅಲ್ಲ, ಯಾವಾಗಲಾದರೂ ಒಂದು ಸತಿ ಹಾಕುವಂಥದ್ದು. ಸೊ ಆ ಥರ ಬಟ್ಟೆಗಳನ್ನ ತೊಗೊಂಡಿದ್ರು. ಆಮೇಲೆ ನಾನು ಅದನ್ನು ಗಮನಿಸೋವರೆಗೂ ನನಗೆ ಗೊತ್ತಿತ್ತು ತುಂಬ ಹೆವಿ ಗ್ರ್ಯಾಂಡ್. ಸೊ ನಾನು ಅವ್ರು ತೊಗೊಂಡಿದ್ದು ತಪ್ಪು ಅಂತ ಹೇಳಿಲ್ಲ, ಜಸ್ಟು ಒಂದು ಹಬ್ಬ ಅಂತ ಬಂದರೆ ಒಂದು 4 ಮೆಂಬರ್ಸ್ ಇರುವಂಥ ಮನೇಲಿ ಅಷ್ಟು ದುಡ್ಡು ಕೊಟ್ಟು ತಗೋಬೇಕಿತ್ತ ಬಟ್ಟೆ ಅನ್ನೋದು ನನ್ನ ಅನಿಸಿಕೆ ಆಗಿತ್ತು. ಅದು ಜಸ್ಟ್ ಒಂದು ಕುರ್ತಾನೋ ಇಲ್ಲ ಒಂದು ಕುರ್ತಿ ಸೆಟ್ಟೋ, ಅಂದರೆ ಒಂದು ಬರೀ ಜಸ್ಟ್ ಕುರ್ತೀಸೋ ಇಲ್ಲ ಕುರ್ತಾ ಸೆಟ್ಟೋನೋ ಅಲ್ಲ. ಈ ರಿಸೆಪ್ಷನ್ಗೆ ಹೆಣ್ಮಕ್ಳು ಅಂದರೆ ಹೆಣ್ಮಗು ಏನು ಮದುವೆ ಮಾಡ್ಕೊಳ್ಳುವಂಥ ಹೆಣ್ಣು ಹಾಕ್ಕೊಳ್ಳುವಂತಹ ಒಂದು ಡ್ರೆಸ್ಸನ್ನು ಹಬ್ಬಕ್ಕೆ ತೊಗೊಂಡಿದ್ರು. ಸೊ ಆ ಥರ ಎಲ್ಲ ನೋಡುವಾಗ ಏನಾಗುತ್ತೆ, ಹೆಣ್ಮಕ್ಳು ಬೇಗ ಬೇಗ ಬೆಳೀತಾ ಹೋಗ್ತಾರೆ ಅಂತ ಡ್ರೆಸ್ಗಳನ್ನು ಹಾಕ್ಕೊಳ್ಳೋಕ್ಕೆ ಆಗಲ್ಲ. ಸೊ ಆ ಥರ ತೊಗೊಂಡಿದ್ರು. ನನ್ನ ಒಪಿನಿಯನ್, ಅವ್ರ ಒಪಿನಿಯನ್ ಏನಾದರೂ ಆಗಿರಲಿ, ಬಟ್ ನನ್ನ ಒಪಿನಿಯನ್ ಪ್ರಕಾರ ಅದು ಜಾಸ್ತಿ ಅನ್ನಿಸ್ತು. ಯಾಕಂದರೆ ನಾನಾಗಲಿ ನಮ್ಮ ಮನೆಯವರಾಗಲಿ ಬಟ್ಟೆ ತೆಗಿಯೋಕ್ಕೆ ಅಂತ ಹೋದರೆ, ನನ್ನ ಬರ್ತ್ಡೇ ಡ್ರೆಸ್ ಕೂಡ ನೀವು ನೋಡಿರ್ಬೋದು, 2300 ಅನಿಸುತ್ತೆ. ಅಷ್ಟು ಕಡಿಮೆ ರೇಟಲ್ಲೇ ನಾನು ಬಂದು ಡ್ರೆಸ್ಸನ್ನು ಚೂಸ್ ಮಾಡಿದೆ. ಬಟ್ ಅದು ನನಗೆ ಪರ್ಫೆಕ್ಟಾಗಿತ್ತು, ನನಗೆ ಕಲರ್ ಇಷ್ಟ ಆಯಿತು. ಸೊ ಆ ಥರ ನೋಡಿ ನಾನು ಅದು ಇಷ್ಟು ವರ್ಷದಲ್ಲಿ ಮದುವೆ ಆಗಿ ಇಷ್ಟು ವರ್ಷದಲ್ಲಿ ಅಂಥ ಡ್ರೆಸ್ಗಳು ಹಾಕಿರಲಿಲ್ಲ. ಮನೆಯವ್ರು ಕೊಡಿಸಿದ್ದಕ್ಕೆ ನಾನು ಅದನ್ನು ತೊಗೊಂಡಿದ್ದು. ನನಗೆ ಬರ್ತ್ಡೇಗೆ ಅಷ್ಟು ಜಾಸ್ತಿ ದುಡ್ಡು ಕೊಟ್ಟು ತೊಗೋಬೇಕಾ ಅನ್ನೋದು ಕೂಡ ಮನಸ್ಸಲ್ಲಿತ್ತು. ಪ್ರತಿ ಸತಿನೂ ಅಷ್ಟೇ, ಸ್ಯಾರಿ ಬೈ ಮಾಡೋವಾಗ, ಡ್ರೆಸ್ಗಳು ಬೈ ಮಾಡೋವಾಗ ನಾನು ಏನು ಯೋಚನೆ ಮಾಡ್ತೀನಿ ಮೇಯ್ನಾಗಿ, ಇಷ್ಟು ದುಡ್ಡು ಕೊಟ್ಟು ನಾವು ತೊಗೋಬೇಕಾ, ಇದು ನಾವು ತೊಗೊಂಡು ಹೋಗಿ ಬೀರುನಲ್ಲಿ ಇಟ್ಬಿಡ್ತೀವಿ, ಯಾವಾಗೋ ಒಂದು ಸತಿ ತಾನೇ ಯೂಸ್ ಮಾಡೋದು ಅನ್ನೋ ಥರ ಇರುತ್ತೆ. ಈಗ ನಾನು ಸ್ಯಾರೀಸ್ನ ತೊಗೊಂಡಿದ್ದೀನಿ, ರೇಷ್ಮೆ ಸೀರೆಗಳನ್ನ ತೊಗೊಂಡಿದ್ದೀನಿ. ಆದರೆ ಅದಕ್ಕೆ ಆ್ಯರಿ ವರ್ಕ್ ಬಂದು ಸ್ಯಾರಿ ರೇಟ್ಗಿಂತ ಜಾಸ್ತಿ ಇರ್ತಿತ್ತು. ಒಂದು 12,000ವರೆಗೂ, ಅಂದರೆ ಅರೌಂಡ್ ಒಂದು 4 ಬ್ಲೌಸ್ಗೆ 12,000 ಆಗಿತ್ತು. ಸೊ ಅಷ್ಟುವರೆಗೂ ನಾನು ಬ್ಲೌಸ್ ಡಿಸೈನ್ ಮಾಡಿಸಿದ್ದೀನಿ. ಇದಕ್ಕಿಂತ ಹೆಚ್ಚಾಗಿ ಮಾಡಿಸಿರೋರು ನೀವು ವಿಡಿಯೋ ನೋಡ್ತಾ ಇರ್ಬೋದು. ಬಟ್ ನನಗೆ ಗೊತ್ತಿರೋ ಪ್ರಕಾರ ಏನೋ ಒಂದು ಮ್ಯಾರೇಜ್ ಫಂಕ್ಷನ್, ಮದುವೆ ಹುಡುಗಿಗೆ ಅಂತಂದರೆ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿಸ್ಕೋಬೋದು. ಬಟ್ ಸಿಂಪಲ್ಲಾಗಿ ಮಾಡಿಸ್ಕೊಳ್ಳಿ ಅಂತಲೇ ನಾನು ಹೇಳೋದು. ಯಾರು ಮಾಡಿಸ್ಕೋಬೇಡಿ, ನಿಮ್ಮ ಆಸೆಗೆ ನಾನು ಯಾವತ್ತೂ ಅಡ್ಡಿ ಹೇಳ್ತಿಲ್ಲ. ಬಟ್ ಹೇಳ್ತಿರೋದೇನೆಂದರೆ ಹೆಚ್ಚಿಗೆ ಯಾಕೆ, ಈಗ ನಾನು 2,000 ಕೊಟ್ಟು ಡಿಸೈನ್ ಮಾಡಿಸಿರುವಂಥ ಬ್ಲೌಸ್ ಹಾಕಿನೇ ಒಂದು 2 ಇಯರ್ಸ್ ಆಯಿತು, ಇನ್ನೊಂದು ಸ್ಯಾರಿ ಹಾಕಿನೇ 2-3 ವರ್ಷ ಆಗೋಯ್ತು. ಸೊ 2018 ತೊಗೊಂಡಂಥ ಸ್ಯಾರೀಸ್ ಅವಾಗೆಲ್ಲ ಆ್ಯರಿ ವರ್ಕ್ ಟ್ರೆಂಡ್ ಆಗಿತ್ತು. ಸೊ ಅವಾಗ ಮಾಡಿಸ್ಕೊಂಡಂತಹ ಡಿಸೈನ್ಸು ಈಗ ಹೇಳಬೇಕು ಅಂತಂದರೆ ಈಗ 2024, 6 ವರ್ಷ ಹತ್ತತ್ರ 5.5-6 ವರ್ಷ ಆಗ್ತಾ ಬರ್ತಾ ಇದೆ. ಆ ಬ್ಲೌಸಸ್ ಎಲ್ಲ ಹೊಲಿಸಿ ಹಾಕೋದೇ ಇಲ್ಲ. ಸೊ ಏನಾಗುತ್ತೆ ಅಂತಂದರೆ ನಮಗೆ ಇಂಟ್ರೆಸ್ಟ್ ಅವಾಗ ಇರೋದು ಮುಂದಕ್ಕೆ ಇರಲ್ಲ. ನಾನು ಏನು ಹೇಳ್ತೀನಿ, ಹೆವಿಯಾದಂತಹ ಖರ್ಚುಗಳನ್ನು ಮಾಡೋಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ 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 ದುಡ್ಡನ್ನು ಸೇರಿಸಿಡಿ. ಓಕೆ, ಈಗ ನಾನು ನಿಮಗೆ ಒಂದು ನನ್ನ ಜ್ಯುವೆಲ್ರಿ ತೋರಿಸ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ತೋರಿಸಿದ್ದೀನಿ ನಿಮಗೆ, ವಿಡಿಯೋ ಕೂಡ ಹಾಕಿದ್ದೀನಿ. ಇದನ್ನು ತೋರಿಸಿ ನಿಮಗೆ ನಾನೊಂದು ಇನ್ಸ್ಪೈರ್ ವಿಷಯ ಹೇಳೋವಾಗ ನಿಮಗೆ ಖಂಡಿತವಾಗ್ಲೂ ಅದು ಬಂದು ಒಂದು ಹೌದು ಕರೆಕ್ಟು, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ಬೋದು. ಸೊ ಈ ನೆಕ್ಲೈಸ್ ಬಂದು 2018ರಲ್ಲಿ ಮಾಡಿಸಿದ್ದು.
ಯಾವಾಗ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬ ಟೈಮಲ್ಲಿ ಮಾಡಿಸಿದಂಥದ್ದು. ಇದು ಬಂದು ಅರೌಂಡಾಗಿ 100 ಗ್ರಾಮ್ಸ್ ಇದೆ. ಅಂದರೆ 100 ಗ್ರಾಮ್ಸ್ಗೆ ಆರ್ಡ್ರ್ ಕೊಟ್ಟಿದ್ದು, 2.5 ಗ್ರಾಮ್ ಕಮ್ಮಿ ಬಂತು. ಇದು ಚೈನೇನೆ 10 ಗ್ರಾಮ್ಗೆ ಮಾಡಿಸಿದ್ದು ನಾನು. ಮತ್ತು ಇದು ಟೋಟಲ್ ಆಗೇ 97.5 ಗ್ರಾಮ್ ನಾವು ಕೊಟ್ಟಿದ್ದೆ ಆರ್ಡ್ರು 100 ಗ್ರಾಮ್ಸ್ಗೆ. ಸೊ ಹೆಚ್ಚು ಕಮ್ಮಿ ಬರುತ್ತೆ ಅಂದರು ನಾನು ಜಾಸ್ತಿ ಬೇಡ, ಒಂದು ಲೆವೆಲ್ಗೆ 100ಗೆ ಬರೋ ಥರ ಮಾಡಿ ಅಂತ ಹೇಳಿದ್ದು. ಸೊ ಇದು ಬಂದು ಆಗೆಲ್ಲ ಜಾಸ್ತಿ ಟ್ರೆಂಡಾಗಿದ್ದಂತಹ ಡಿಸೈನ್ ಇದು. ಇದು ನಾನು ಫುಲ್ಲಾಗೆ ವಿಡಿಯೋ ಬಂದು ನೆಕ್ಲೆಸ್ ಡಿಸೈನ್ ಅಂತಲೇ ಹಾಕಿದ್ದೀನಿ. ನಾನು ಬೇಕಾದರೆ ನಿಮಗೆ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ಡಿಸೈನ್ ಮತ್ತು ಅರೌಂಡ್ ಎಷ್ಟಾಗಿತ್ತು ಅದೆಲ್ಲನೂ ನಾನು ಹೇಳ್ತೀನಿ. ಸೊ ಈ ಡಿಸೈನ್ ಬಂದು ನಾನು ತುಂಬ ಇಷ್ಟಪಟ್ಟು ಮತ್ತು ಮನೆಯವ್ರು ಬಂದು ಇದನ್ನು ತಗೋ ಚೆನ್ನಾಗಿದೆ ಅನ್ನೋ ಥರ ಹೇಳಿದರು. ಸೊ ಅದಕ್ಕೆ ನಾನು ಇದನ್ನು ಬಂದು ಚೂಸ್ ಮಾಡಿದ್ದೆ. ಫುಲ್ಲು ಕಾಸಿನ ಸರ ಥರ. ಸೊ ನನಗೆ ಇವಾಗಲೂ ಅನಿಸುತ್ತೆ 100 ಗ್ರಾಮ್ಸ್ ಲೆಕ್ಕಕ್ಕೆ ಎರಡು ಮಾಡಿಸ್ಬೋದಿತ್ತು, 60 ಗ್ರಾಮ್ಸ್ ಒಂದು 40 ಗ್ರಾಮ್ಸ್ ಒಂದು ಅಂತ ಅನ್ನಿಸ್ತು ನನಗೆ. ಬಟ್ ಇರಲಿ, ಒಂದು ದೊಡ್ಡದಾಗಿ ಇದ್ಬಿಡಲಿ ಅಂತ ಹೇಳಿ ಅದು ಮನೆಯವ್ರು ಬಂದು ಆಯ್ಕೆ ಮಾಡಿದರು. ಇದು ಬಂದು ಟೋಟಲ್ ಆಗಿ ಇದ್ರ ಆಯ್ಕೆ ನಮ್ಮ ಮನೆಯವ್ರದ್ದೇನೆ, ನಂದೇನಿಲ್ಲ ಇದು. ಸೊ ಇದನ್ನು ನಮ್ಮ ಮನೆಯವ್ರು ಮಾಡಿಸಿದ್ದು. ಅವಾಗ ಎಷ್ಟಾಗಿತ್ತು ಅಂತಲೂ ಹೇಳ್ತೀನಿ. ಇದು ನೋಡಿ, ಇದಕ್ಕೆಲ್ಲನೂ ಮಣಿ ಬಂದಿತ್ತು ಆಗ, ಫುಲ್ಲಾಗೆ ಮಣಿಗಳಿತ್ತು. ನಾನೇನು ಮಾಡಿದೆ ಅಂದರೆ ಮಣಿ ಬೇಡ, ಯಾಕಂದರೆ ಇದು ನಮ್ಮ ಒಂದು ಲೋಕಲ್ ಏರಿಯಾದಲ್ಲೇ ಮಾಡಿಸ್ಕೊಂಡಿದ್ದು. ಸೊ ಮಣಿಗೂ ಸೇರಿ ಅವರು ದುಡ್ಡು ಹಾಕ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಈ ಮಣಿದೆಲ್ಲ ಫುಲ್ಲು ನಾನು ಈ ಥರ ಬಾಲ್ಸ್ ಹಾಕ್ಸ್ಕೊಂಡೆ, ಚಿನ್ನದ ಬಾಲ್ಸ್ ಹಾಕ್ಸ್ಕೊಂಡೆ. ಇದೆಲ್ಲ ಪೂರ್ತಿನೇ ಬಂದು ಬೀಡ್ಸಿತ್ತು. ಸೊ ಅದು ಬೇಡ ಅಂತ ಹೇಳಿ ನಾನು ಇದನ್ನು ಪ್ಲ್ಯಾನ್ ಮಾಡಿದ್ದು. ಆ್ಯಂಡ್ ನೆಕ್ಸ್ಟ್ ಇದರಲ್ಲೆಲ್ಲ ಕಲ್ಲೆಲ್ಲ ಕೆಲವೊಂದು ಮೈನಸ್ ಮಾಡಿಸ್ದೆ, ಬೇಡ ಕಲ್ಲುಗಳೆಲ್ಲ ಬೇಡ, ಆ ಜಾಗದಲ್ಲಿ ನನಗೆ ಗೋಲ್ಡ್ ಡಿಸೈನ್ ಥರ ಕೊಟ್ಬಿಡಿ ಒಂದು ಲೈನು ಅಂತ ಹೇಳಿ ಮಾಡಿಸಿದ್ದು. ತುಂಬ ಚೆನ್ನಾಗಿ ಲಕ್ಷ್ಮಿ ಕೂತಿರೋ ಥರ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಈ ಡಿಸೈನ್ ಬಂದು. ಆಗ ಫುಲ್ಲು ಟ್ರೆಂಡ್ 2018 ಅಂತ ಹೇಳಿದ್ರೆ ಈ ಥರ ನೆಕ್ಲೆಸ್ಗಳಿಗೆ ಸಿಕ್ಕಾಪಟ್ಟೆ ಟ್ರೆಂಡ್ ಇತ್ತು. ಸರಿ, ಆವಾಗ ಮಾಡಿಸ್ಕೊಂಡಂಥ ವಿಷಯ ಇದು. ಸೊ ಕಾಸಿನ ಸರ ಥರನೂ ಇರುತ್ತೆ, ವಿತ್ ಲಕ್ಷ್ಮಿ ನೆಕ್ಲೆಸ್ ಥರನೂ ಇರುತ್ತೆ ಅಂತ ಹೇಳಿ ಇದನ್ನು ಮಾಡಿಸ್ಕೊಂಡಿದ್ದು. ಮತ್ತು ಇದು ಈ ಇಷ್ಟು ವೆಯ್ಟನ್ನು ತಡೆಯೋದಕ್ಕೆ ಅಟ್ಲೀಸ್ಟ್ ಇಷ್ಟಾದ್ರೂ ಗಟ್ಟಿ ಇರಬೇಕಲ್ವ, 10 ಗ್ರಾಮ್ ಇದೆ ಇದು. ಇದಕ್ಕೆ ಕೊಕ್ಕಿ ಕೂಡ ಅಷ್ಟೇ ಚೆನ್ನಾಗಿ ಗಟ್ಟಿಯಾಗಿ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಹಾಲ್ ಮಾರ್ಕ್ ಎಲ್ಲೆಲ್ಲಿದೆ ಅಂತ ನಾವು ನೋಡೋದಾದರೆ ಈ ಪೆಂಡೆಂಟ್ ಮೇಲೆ ಕೂಡ ಇದೆ 916 ಹಾಲ್ ಮಾರ್ಕ್ ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ನೆಕ್ಸ್ಟು ಚೈನಲ್ಲೂ ಕೂಡ ಕೊಟ್ಟಿದ್ದಾರೆ. ಇದು ಪೂರ್ತಿಯಾಗಿ ವಿಡಿಯೋ ಹಾಕಿದ್ದೀನಿ ನಾನು, ನೀವು ನೋಡಿಲ್ಲ ಅಂದರೆ ನೋಡಿ. ಇಲ್ಲಿ ಕೂಡ ಕೊಟ್ಟಿದ್ದಾರೆ. ಸೊ ಇದು ಟೋಟಲ್ ಆಗಿ ಹಾಲ್ಮಾರ್ಕ್ 916 ಮಾಡಿಸ್ಕೊಂಡಿದ್ದು ಅವಾಗ. ಸೊ ಈ ಡಿಸೈನು ಮಾಡೋದಕ್ಕೆ ಅವರು 250 ಗ್ರಾಮ್ ಮೋಲ್ಡ್ ಹಾಕಬೇಕು ಅಂತ ಹೇಳಿದರು. ಸೊ ಆಯಿತು ಅಂಥೇಳಿ ಎಲ್ಲ ಒಪ್ಪಿಗೆ ಪಡೆದು ಸರಿ ಅಂತ ಹೇಳಿ ಮಾಡಿಸ್ಕೊಂಡಂಥ ನೆಕ್ಲೆಸ್ ಇದು. ಸೊ ಇದು ವಿತ್ ಹಾಲ್ ಮಾರ್ಕು ಮತ್ತು ಇದರದ್ದು ಫೋಟೋ ಡಿಸೈನ್ದು ನಾನು ಸರ್ಟಿಫಿಕೇಟ್ ಕೂಡ ತೊಗೊಂಡಿದ್ದೀನಿ. ಸೊ ಇದು ಯಾಕೆ ಅಂತಂದರೆ ನನಗೆ ಅದು ಗ್ಯಾರಂಟಿ ಇರಬೇಕು. ಆ್ಯಂಡ್ ನೆಕ್ಸ್ಟು ಏನಾದರೂ ನಾವು ಎಕ್ಸ್ಚೇಂಜ್ ಮಾಡೋ ಲೆಕ್ಕಕ್ಕೋ ಇಲ್ಲ ಏನಾದರೂ ಬೇರೆ ತೊಗೊಳ್ಳೋ ಲೆಕ್ಕಕ್ಕೋ ಅದನ್ನು ತೋರ್ಸೋದಕ್ಕೆ ಒಂದು ಪ್ರೂಫ್ ಆಗಿರುತ್ತೆ ಅಂತೇಳಿ ನಾನು ಮಾಡಿಸ್ಕೊಂಡಿದ್ದು. ಇದು ಹಿಂದಿನ ಭಾಗ ಎಲ್ಲ ನೀವು ನೋಡಿದ್ರೆ ಅಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇದು ಹಾಲ್ಮಾರ್ಕ್ ಇಲ್ಲಿದೆ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಪೆಂಡೆಂಟಲ್ಲಿ, ಇಲ್ಲಿ 916 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹಾಲ್ಮಾರ್ಕ್ ಅಂತ ಹೇಳಿ HUID ಅಂಗಡಿದು ಯಾವ ಅಂಗಡಿ ಅನ್ನೋದ್ರ ಬಗ್ಗೆ ಕೂಡ ಇದೆ. ಸೊ ಇಲ್ಲಿ ಫುಲ್ಲಾಗೆ ಮೋಲ್ಡ್ ಎಲ್ಲನೂ ಚೆನ್ನಾಗಿ ವರ್ಕ್ ಎಲ್ಲ ಚೆನ್ನಾಗಿ ಮಾಡಿದರು. ಬಟ್ ಏನಂತಂದರೆ ಇದು ಹೆವಿ ಇರೋದ್ರಿಂದ ಯಾವಾಗಲೂ ರೇರಾಗೆ ಯೂಸ್ ಮಾಡ್ತೀನಿ, ಜಾಸ್ತಿ ಯೂಸ್ ಮಾಡಲ್ಲ ಇದನ್ನು. ಸೊ ಇದನ್ನೀಗ ಇದ್ರದ್ದು ಫೋಟೋ ತೋರಿಸ್ತೀನಿ ನಾನು ಹೇಗಿದೆ ಅಂತ. ಸೊ ಇದರಲ್ಲಿ ಬಂದುಬಿಟ್ಟು ಈ ಥರ ಫೋಟೋ ನಾವೇನು ಮಾಡಿಸಿದ್ದೀವಿ ಅದರದ್ದು ಫೋಟೋ ಹಾಕಿಬಿಟ್ಟು ಏನೇನು ಚಿನ್ನದ್ದು ಯಾವಾಗ ಮಾಡಿಸ್ಕೊಂಡಿದ್ದು ನೋಡಿ, ಇಲ್ಲಿ ಡೇಟ್ ಇದೆ. ಸೊ ಯಾವಾಗ ಮಾಡಿಸ್ಕೊಂಡಿದ್ದು 2018 8/21. ಸೊ ಡೇಟ್ ಆಗಸ್ಟಲ್ಲಿ ಕೊಟ್ಟಿದ್ದಿದ್ದು, ಆವಾಗ ವರಮಹಾಲಕ್ಷ್ಮಿ ಹಬ್ಬ ಆವಾಗಿತ್ತು. ಆ್ಯಂಡ್ ನೆಕ್ಸ್ಟ್ ಬಂದು ಇದು ಎಷ್ಟು ಹಾರದ್ದು ಮಾತ್ರ 89 ಗ್ರಾಮ್ ಚಿಲ್ಲರೆ ಹಾಕಿದ್ದಾರೆ. ಮತ್ತು ಇದು ಹಾರದ್ದು ಮಾತ್ರನೇ, ಇದು ಹಾಕಿಲ್ಲ, ಇದ್ರದ್ದು ಬಂದು ಹಾಕಿಲ್ಲ, ಯಾಕಂದರೆ ಇಲ್ಲಿ ಏನು ಕಾಣಿಸ್ತಿದೆಯೋ ಅದೇನೇ ಹಾಕಿರೋದು. ಆ್ಯಂಡ್ ನೆಕ್ಸ್ಟ್ ಬಂದು ಇದು 916, ಬಟ್ ಒಂದು ಪಾಯಿಂಟ್ ಜಾಸ್ತಿನೇ ತೋರಿಸಿದ್ದಾರೆ. ಸೊ ಇದು ನಾನು ಫೋಟೋ ಹಿಡಿದ್ಬಿಟ್ಟು ಬೇಕಾದರೆ ನಿಮಗೆ ಇದರಲ್ಲಿ ತೋರಿಸ್ತೀನಿ ಪಕ್ಕದಲ್ಲಿ. ಸೊ ಇದು ಬ್ಯಾಂಗ್ಳೂರಲ್ಲಿ ಚೌಡೇಶ್ವರಿ ಟೆಂಪಲ್ ಸ್ಟ್ರೀಟಲ್ಲಿ ಬಂದು ಈ ರೀತಿ ಒಂದು ನಮಗೇನು ಗೋಲ್ಡ್ ಮಾಡಿಸಿರ್ತೀವಿ ಅದರದ್ದು ಬಂದು ನಮಗೆ ಒಂದು ಕಾಪಿಯನ್ನು ಕೊಡ್ತಾರೆ. ಮತ್ತು ಹಾಲ್ಮಾರ್ಕ್ ಹಾಕಿ ವಿತ್ ಹಾಲ್ಮಾರ್ಕ್ ಅಂತ ಹೇಳಿ ಕೂಡ ನಮಗೆ ಕೊಡ್ತಾರೆ. ಸೊ ಇದು ಬಂದು ಒಂದು ಸಿಂಪಲ್ ರೆಫರ್ಗೋಸ್ಕರ ಅಷ್ಟೇ. ಇದು ಲೋಕಲ್ ಅಂಗಡಿಯಲ್ಲೇ ಮಾಡಿಸಿರೋದ್ರಿಂದ ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ನಮ್ಗೆ ಏನಾದರೂ ಒಂದು ವೇಳೆ ನಾಳೆ ದಿವಸ ಡೌಟ್ ಬಂತು ಅಂದರೂ ಕೂಡ ನಾವು ಅಲ್ಲಿ ಹೋಗಿ ಕೇಳ್ಬೋದು. ಆ ರೀತಿ ಒಂದು ಅಂಗಡಿಯಲ್ಲೇ ನಾವು ಮಾಡಿಸ್ಕೊಂಡಿದ್ದು. ಇನ್ನೊಂದೇನೆಂದರೆ ಡೌಟ್ ಬರೋಕ್ಕೂ ಚಾನ್ಸ್ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದಕ್ಕೆ ಬಂದು ಆ್ಯಂಟಿಕ್ದು ಪಾಲಿಶ್ ಹಾಕಿರೋದು. ನಾವು ಬೇಕು ಅಂತಂದರೆ ನಾರ್ಮಲ್ ಪಾಲಿಶ್ ಕೂಡ ಹಾಕಿಸ್ಕೋಬೋದು. ಇದೊಂದು ರೀತಿ ಮೆರೂನ್ ಟಚ್ಚನ್ನು ಕೊಡುತ್ತೆ ನಮಗೆ, gold with maroon touch. So ಇದು ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಹಾರ ಮಾಡಿಸ್ಕೊಳ್ಳೋವಾಗ ನಾನು ಮಾಡಿದಂಥ ಮಿಸ್ಟೇಕ್ಸ್ ಏನು ಅಂತಂದರೆ ಈ ಸ್ಟೋನ್ಸ್, ಮೇಯ್ನಾಗಿ ಈ ಸ್ಟೋನ್ಸ್ನ ನೋಡ್ಬೋದು ನೀವು. ಅರೌಂಡ್ ಈ ಎಲ್ಲ ಸ್ಟೋನು ಹಾಕಿದ್ರೆ ಒಂದು 5 ಗ್ರಾಮ್ಸ್ ಬರುತ್ತೆ ಅಂತ ಒಬ್ಬರು ಹೇಳಿದ್ರು, ನಮ್ಮ ಒಂದು ರಿಲೇಟಿವ್ಸಲ್ಲೇ ಹೇಳಿದ್ರು. ಅಂದರೆ ನಾನು ಬಂದು ಈ ಚೈನ್ ಮಾಡಿಸ್ಕೊಳಕ್ಕೆ ಹೋದಾಗ ಅಲ್ಲಿ ಮಾಡೋರೇ ಹೇಳ್ದಂಥ ವಿಷಯ. ಸೊ ಜಾಸ್ತಿ ಇದೆ ಚಿನ್ನದಲ್ಲಿ ಬಂದು ನೀವು ಮಾಡಿಸಿರೋ ಹಾರ ಎಲ್ಲ ಡಿಸೈನ್ ಓಕೆ, ಬಟ್ ಸ್ಟೋನ್ಸ್ ಬಂದು ಹೆವಿ ಇದೆ, ಇದನ್ನೆಲ್ಲ ಇದು ಬೇಕಾಗೇ ಇರಲಿಲ್ಲ ಈ ಸ್ಟೋನ್ಸ್ ಅಂತ ಹೇಳಿದ್ರು. ಸೊ ಈ ಸ್ಟೋನು ನೋಡೋದಕ್ಕೆ ವೆಯ್ಟ್ಲೆಸ್ ಥರನೇ ಇರುತ್ತೆ, ಬಟ್ ವೆಯ್ಟ್ ಇರುತ್ತೆ ಅದು. ಮತ್ತು ಇಲ್ಲೂ ಅಷ್ಟೇ ಸ್ಟೋನ್ ಕೊಟ್ಟಿದ್ದಾರೆ, ಇದು ಓಕೆ, ಇಲ್ಲೂ ಓಕೆ, ಬಟ್ ಇದು ಈ ಲೈನ್ ಬೇಕಾಗಿರಲಿಲ್ಲ ಅಂತ ಹೇಳಿದ್ರು. ಟೋಟಲ್ ಆಗಿ ಈ ಒಂದು ನೆಕ್ಲೆಸಲ್ಲಿ ಬಂದು ಒಂದು 5 ಗ್ರಾಮ್ ಅಷ್ಟಾದರೂ ನಿಮಗೆ ಚಿನ್ನ ವೇಸ್ಟ್ ಆಯಿತು, ಅದರದ್ದು ಜಾಸ್ತಿ ಕೊಟ್ಟಿದ್ದೀರಾ ರೇಟು ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಅಂಗಡಿಯಲ್ಲಿ ಹತ್ರ ಹೇಳುವಾಗ ಬೇಜಾರಾಯ್ತು ನನಗೆ, ಅಯ್ಯೋ ಹೌದಾ ಅಂತ ಹೇಳಿದ್ರೆ, ಹೌದು ನೀವು ನಮ್ಮ ಹತ್ರ ತೊಗೊಂಡು ಬಂದಿದ್ದಿದ್ರೆ ನಾವು ವಿತೌಟ್ ಗ್ರಾಮ್ಸ್ ಬಂದು ನಾವು ನಿಮಗೆ ತೂಕದ್ದು ಲೆಕ್ಕ ಕೊಡ್ತಾಯಿದ್ವಿ ಅಂತ ಹೇಳಿದ್ರು. ಇನ್ನೊಂದು ಹೇಳಬೇಕು ಅಂದರೆ ಅದು ನಮ್ಮ ರಿಲೇಟಿವ್ಸ್ ಅಂಗಡಿನೇ ಆಗಿದ್ರು ಕೂಡ ನಮ್ಮನ್ನು ಜೊತೇಲಿ ಕರೆದು ನಮ್ಮ ಮುಂದೆನೇ ಕಲ್ಲು ನೀಡ್ತಾರೆ. ಅದು ಬಂದು ಇನ್ನೂ ಖುಷಿ. ಅಂದರೆ ಈಗ ಇದರಲ್ಲಿ ಸ್ಟೋನೇ ಇಲ್ಲ ಅಂತ ಇಟ್ಕೊಳ್ಳಿ, ವಿತ್ ಎಲ್ಲ ರೆಡಿ ಆಗಿದೆ. ಸೊ ಫಸ್ಟು ತೂಕ ಹಾಕ್ತಾರೆ, ತೂಕ ಹಾಕಿ ಆ ತೂಕನ ಫಸ್ಟ್ ಬರೀತಾರೆ. ಬರೆದ್ಬಿಟ್ಟು ಏನು ಮಾಡ್ತಾರೆ ಅಂತಂದರೆ ಈ ಸ್ಟೋನ್ಸ್ನೆಲ್ಲ ನಮ್ಮ ಮುಂದೆ ತೋರಿಸ್ತಾರೆ, ಕಲರ್ಸ್ ಎಲ್ಲ ಓಕೆನಂತ ತೋರಿಸ್ಬಿಟ್ಟು ನಮ್ಮ ಮುಂದೆನೇ ಆ ಕಲ್ಲನ್ನೆಲ್ಲ ನೀಟಾಗಿ ಎಷ್ಟೊತ್ತು ಬೇಕು ಸ್ವಲ್ಪ ಒಂದು ಅರ್ಧ ಗಂಟೆ ಒಳಗಡೆ ಎಲ್ಲನೂ ಬೇಗ ಬೇಗ ಅಂಟಿಸ್ಬಿಟ್ಟು ಏನು ಮಾಡ್ತಾರೆ ಅಂತಂದರೆ ಮತ್ತೆ ತೂಕ ಹಾಕ್ತಾರೆ. ಆವಾಗ ಏನು ತೂಕ ಮೊದಲಿತ್ತು, ಈ ತೂಕ ಏನಿತ್ತು ಅದ್ರಲ್ಲಿ ಮೈನಸ್ ಮಾಡಿಬಿಟ್ಟು ಸ್ಟೋನ್ಸ್ ಏನು ಮಾಡ್ತಾರೆ ಅದನ್ನು ಮೈನಸ್ ಮಾಡಿಬಿಟ್ಟು ಜಸ್ಟ್ ಸ್ಟೋನ್ ಚಾರ್ಜ್ ಮಾತ್ರ ಒಂದು 1,000 ರೂಪಾಯಿನೋ 2,000 ರೂಪಾಯಿನೋ ಮಾಡ್ತಿದ್ರು. ಬಟ್ ಅದೊಂದು ನನಗೊಂದು 15,000 ರೂಪಾಯಿವರೆಗೂ ಲಾಸ್ ಆಯಿತು ಅಂತ ಅವ್ರು ಹೇಳೋವಾಗ ನನಗೆ ಒಂಥರ ಗಂಭೀರ ಅನ್ಸ್ಬಿಡ್ತು. ಅಯ್ಯೋ ಹೌದಾ, ಇಷ್ಟೊಂದು ದುಡ್ಡು ವೇಸ್ಟ್ ಮಾಡಿಬಿಟ್ಟು ನಾನು ಅನ್ನೋಷ್ಟು ಮಟ್ಟಿಗೆ ಬೇಜಾರಾಯಿತು. ಸೊ ಕೆಲವೊಂದು ಮೋಸಗಳು ನಾವು ಎಷ್ಟೇ ಬುದ್ಧಿವಂತಿಕೆಯಿಂದ ನಾವು ಒಡವೆ ತೊಗೊಂಡ್ರು ಕೂಡ ನಡೆಯುತ್ತೆ. ಎಲ್ಲಿ ಸ್ಟೋನ್ ಚಾರ್ಜ್ ಆ್ಯಡ್ ಮಾಡಲ್ಲೋ, ಎಲ್ಲಿ ಸ್ಟೋನ್ ವೆಯ್ಟನ್ನು ಚಿನ್ನಕ್ಕೆ ಆ್ಯಡ್ ಮಾಡಲ್ಲೋ ಅಂಥ ಅಂಗಡಿಗಳಲ್ಲಿ ತಗೋಬೇಕು. ಅದನ್ನು ನಾನು ಬಂದು ಫಸ್ಟಾಗಿ ಆಮೇಲೆ ಕಲ್ತಿದ್ದು, ನಂಗೆ ಅಲ್ಲಿವರೆಗೂ ಅಷ್ಟಾಗಿ ಗೊತ್ತಿರಲಿಲ್ಲ. ಯಾಕಂದರೆ ನಾನು ಈ ಮೋಪ್ ಡಿಸೈನ್ ಮಾಡಿಸ್ಕೊಳ್ಳೋವಾಗ ಕೂಡ ಏನಾಯಿತು ಅಂತಂದರೆ ಇದರಲ್ಲಿ ಇರುವಂತಹ ಕಲ್ಲುಗಳು ಹತ್ತತ್ರ 103 ಕಲ್ಲಿದೆ. ಸೊ 103 ಕಲ್ಲೂ ಅವರು 1 ಗ್ರಾಮ್ ಅಂತ ಹೇಳಿ ನನಗೆ ಅದರದ್ದು ಚಿನ್ನದ ತೂಕನೂ ತೆಗೆದ್ರು, ರೇಟ್ ಕೂಡ ತೆಗೆದ್ಬಿಟ್ಟು ಜಸ್ಟ್ ಇದಕ್ಕೆ ಮಾತ್ರ ನನಗೆ ಸ್ಟೋನ್ ಚಾರ್ಜ್ ಮಾತ್ರ ಆ್ಯಡ್ ಮಾಡಿದ್ರು. ಸೊ ಈ ಥರ ಎಲ್ಲನೂ ಇದೆ. ಸೊ ತುಂಬ ತುಂಬ ಹುಷಾರಾಗಿ ತಗೋಬೇಕು. ಸೊ ನಾನು ಇದರಲ್ಲಿ ಮೋಸ ಆದಂಥ ವಿಷಯ ಇದು ಒಂದೇನೆ. ಬಟ್ ಸ್ಟೋನ್ ಇದ್ರೇ ಚೆನ್ನಾಗಿ ಕಾಣಿಸೋದು ಅನ್ನೋದೊಂದು ವಿಷಯ, ಅದು ನಿಜಾನೇ. ಯಾಕಂದರೆ ಬರೀ ಚಿನ್ನ ಹಾಕೊಂಡ್ರು ಚೆನ್ನಾಗಿ ಕಾಣಲ್ಲ. ನಾನು ಪ್ಲೇನ್ ನೆಕ್ಲೆಸ್ ಎಲ್ಲ ನೋಡಿದ್ದೀನಿ, ಬಟ್ ಅಷ್ಟು ಎತ್ತಿ ಕಾಣಿಸಲ್ಲ. ಇದು ನೋಡಿ, ಈ ಥರ ಇಟ್ಟರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅದು ಸ್ಟೋನ್ ಗ್ರೀನ್, ಮೆರೂನ್ ಈ ಥರ ಎಲ್ಲ ಇರೋದ್ರಿಂದ ನಮ್ಗೆ ಅದು ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ನಾನು ಬಂದು ಕಲ್ತಂಥ ವಿಷಯ. ಸೊ ಇದನ್ನು ಯಾಕೆ ಹೇಳಿದೆ ಅಂತಂದರೆ, ಈಗ 5 ಗ್ರಾಮ್ ಅಂದರೆ ಸುಮ್ಮನೆ ಅಲ್ಲ, ಈಗಿರುವಂಥ ರೇಟ್ಗೆ 35,000 ಆಗುತ್ತೆ. ನಾನು ಇದು ಮಾಡಿಸ್ಕೊಂಡಂಥ ಟೈಮಲ್ಲಿ ಬಂದು 2,800 ರೂಪಾಯಿ ಇತ್ತು ಗ್ರಾಮು. ಕೂಲಿ ವೇಸ್ಟೇಜು ಎಲ್ಲನೂ ಸೇರಿ ಅವರು 500 ರೂಪಾಯಿ ಎಕ್ಸ್ಟ್ರಾ ಹಾಕಿದರು, ಅಂದರೆ 3,200 ರೂಪಾಯಿ. ಸೊ ನಮ್ಮ ರಿಲೇಟಿವ್ಸ್ ಅವ್ರ ಅಂಗಡಿಯಲ್ಲಿ ಬಂದು ನನಗೆ 3,000 ರೂಪಾಯಿಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಯಾಕಂದರೆ ಅವ್ರಿಗೆ 10% ಕೂಲಿ ಸಿಗುತ್ತೆ. ಸೊ ಅವ್ರ ಕೂಲಿ ಮಾತ್ರನೇ ಎದುರು ನೋಡಿದ್ದು, ಚಿನ್ನ ಕೊಡಿಸ್ಬಿಡಮ್ಮ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದರು. ಬಟ್ ನಾನು 200 ರೂಪಾಯಿ ಜಾಸ್ತಿ ಅಂಗಡಿಗೆ ಕೊಟ್ಟಿದ್ದು ಅಲ್ಲದೆ ಕಲ್ಲಲ್ಲೂ ನಾನು ಮೋಸ ಹೋದೆ. ಸೊ ಅವ್ರು ಮಾಡಿಸೋಂಥ ಅರೌಂಡ್ ಅವಾಗ ಆದಂಥ ರೇಟು 3 ಲಕ್ಷದ ಚಿಲ್ಲರೆ ಆಗಿತ್ತು. ಸೊ ಅವಾಗ ಲೆಕ್ಕ ಹಾಕಿದ್ರು ಅದರಲ್ಲಿ ಒಂದು 15,000 ಆದರೂ ನನಗೆ ಉಳಿದು ಇನ್ನು ಇದು 3,000 ಅಲ್ವಾ ಆಗ ಗ್ರಾಮು, ಸೊ ಒಂದು 3 ಲಕ್ಷ ಲೆಕ್ಕಕ್ಕೆ ಆಗ್ತಿತ್ತು. ಬಟ್ ನನಗಾದಂತಹ ವಿಷಯ ಇಲ್ಲಿ ನಾನು ಮಾಡಿಸ್ಕೊಳ್ಳೋ ಲೆಕ್ಕಕ್ಕೆ ನನಗೆ 3 3 3 18, 3 20 ಆ ಥರ ರೇಟ್ಗೂ ಬಿದ್ದಿತ್ತು ನನಗೆ. ಸೊ ನಾನು ಇನ್ನೂ ಸ್ವಲ್ಪ ಬಾರ್ಗೇನ್ ಮಾಡಿ ಎಲ್ಲ ಕಡಿಮೆ ಮಾಡಿ 3,12,000 ರೂಪಾಯಿಗೆ ನಾನು ಮಾಡಿಸ್ಕೊಂಡೆ. ಹೀಗೆ ಲೆಕ್ಕ ಹಾಕಿದ್ರೆ ಅವ್ರಿಗೆ ನಾನು 100 ಗ್ರಾಮ್ಸ್ಗೆ ಆರ್ಡ್ರ್ ಕೊಟ್ಟಿದ್ರು ಕೂಡ 2,800 ರೂಪಾಯಿ ಗ್ರಾಮು, ಒಂದು 10% ಕೂಲಿ ಅಂತ 300 ರೂಪಾಯಿ ಲೆಕ್ಕಕ್ಕೆ ಹಾಕಿದ್ರು 2,280 ಬರುತ್ತೆ. ಬಟ್ 300 ರೂಪಾಯಿ ಅಂತ ಹಾಕಿದ್ರು 3 ಲಕ್ಷ ಆಗ್ತಿತ್ತು ನನಗೆ, 3 ಲಕ್ಷಕ್ಕೇ ಆಗ್ತಿತ್ತು. ಸೊ ಇಲ್ಲೇನಾಯಿತು ಅಂದರೆ ನನಗೆ 5 ಗ್ರಾಮ್ ಚಿನ್ನ ಕೂಡ ಜಾಸ್ತಿ ಸಿಗ್ತಾಯಿತ್ತು. ಸೊ ಅದನ್ನು ಸೂಕ್ಷ್ಮವಾಗಿ ಯೋಚನೆ ಮಾಡಿ. ಸೊ ಸ್ಟೋನ್ಸ್ ಬಿಟ್ಟರೆ ನನಗೆ 5 ಗ್ರಾಮ್ ಚಿನ್ನನೂ ಜಾಸ್ತಿ ಸೇರಿ ನನಗೆ ಕಂಪ್ಲೀಟಾಗಿ 100 ಗ್ರಾಮ್ಸು ಗೋಲ್ಡೇ ಸಿಗ್ತಾಯಿತ್ತು. ಒಂದು 5 ಗ್ರಾಮ್ ನಾವು ಕಲ್ಲನ್ನು ಎಕ್ಸ್ಟ್ರಾ ನಾನು ಬಂದು ಅವ್ರು ಕೇಳೋರು ಚಿನ್ನ ಎಷ್ಟಿರಬೇಕು ಅಂತ. ಸೊ 100 ಗ್ರಾಮ್ ಚೈನ್ ನನಗೆ ನೆಕ್ಲೆಸ್ ಬೇಕು ಅಂದಿದ್ರೆ ವಿತೌಟ್ ಸ್ಟೋನ್ ಹೇಳ್ತಿದ್ದೀನಿ ನಾನು. ಒಂದು ವೇಳೆ ವಿತ್ ಸ್ಟೋನ್ ಅಂದಿದ್ರೆ 95 ಗ್ರಾಮ್ಗೆ ನೆಕ್ಲೆಸ್ ಮಾಡಿ 5 ಗ್ರಾಮ್ಗೆ ಸ್ಟೋನ್ ಹಾಕಿ ಅದನ್ನು ಬಂದು ಬರಾಬರಿ ಮಾಡ್ತಾಯಿದ್ರು ಅವರು. ಬಟ್ ನನಗೆ ಇಲ್ಲಿ ಒಂದು 5 ಗ್ರಾಮ್ ಚಿನ್ನದ ಒಂದು, ಅಂದರೆ ಈ 5 ಗ್ರಾಮ್ ಕಲ್ಲಿನ ತೂಕ ವಿತ್ ಇದೊಂದು 12,000. ಸೊ ಎಲ್ಲ ಸೇರಿ ಹತ್ತತ್ರ ಒಂದು 27,000 ಜಾಸ್ತಿ ಕೊಟ್ಬಿಟ್ಟೆ. ಸೊ ಈಗ ನೆನೆಸ್ಕೊಂಡ್ರು ಅಯ್ಯೋ ಹೌದಲ್ವಾ ಅನಿಸುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಮಾಡಿದ್ಮೇಲೆ ಈ ಇನ್ಫಾರ್ಮೇಷನ್ ನನಗೆ ಗೊತ್ತಾಗಿದ್ದು. ಅದಾದಮೇಲೆ ನಾನು ಇದನ್ನು ಸ್ವಂತ ಅವರು ಅಂಗಡಿಯಲ್ಲಿ ನಡೆಸೋದ್ರಿಂದ ಒಂಥರ ಖುಷಿ. ನಮ್ಮ ರಿಲೇಟಿವ್ಸ್ ಅಂಗಡಿಯಪ್ಪ ಹೋಗಿ ಕೂತ್ಕೊಂಡು ಮಾಡಿಸ್ಬೋದು, ನಾವು ಕೇಳ್ಬೋದು, ಒಂಥರ ನಮಗೊಂದು ಇದಿರತ್ತೆ ಕೇಳೋದಕ್ಕೆ, ಒಂದು ಒಳ್ಳೆ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ. ಬಟ್ ಇವ್ರ ಹತ್ರ ಎಲ್ಲ ನಾವೇನು ಸರಿಯಾಗಿ ಮಾತಾಡೋಕ್ಕೆ ಆಗಲ್ಲ ಅಂಗಡಿಗಳಲ್ಲಿ. ಸೊ ಇದೊಂದು ಬೇಜಾರಾಯಿತು. ಸೊ ನೀವು ಅಷ್ಟೇ ಏನಾದರೂ ಒಂದು ಒಡವೆ ತಗೋಬೇಕು ಅಂದಾಗ ಕಲ್ಲುಗಳನ್ನು ಇಲ್ಲದೆ, ಕಲ್ಲುಗಳಿದ್ರೂ ಅದ್ರ ರೇಟನ್ನು ಇದಕ್ಕೆ ಆ್ಯಡ್ ಮಾಡದೇ ಇರುವಂತಹ ಅಂಗಡಿಗಳಲ್ಲಿ ಬೈ ಮಾಡಿ. ಸೊ ಈ ನೆಕ್ಲೆಸ್ದು ಸ್ಟೋರಿ ಇದೇನೆ. ಸೊ ಇದು ಹೇಗೆ ತಗೊಂಡ್ವಿ ನಾವು ಅನ್ನೋದ್ರ ಬಗ್ಗೆನೂ ಹೇಳ್ತೀನಿ. ಇದು ಪೂರ್ತಿಯಾಗಿ ನಮ್ಮ ಹಸ್ಬೆಂಡ್ ಕೊಡಿಸಿದ್ದೇನೆ. ಅವ್ರು ಬಂದು ನನಗೆ ಆವಾಗವಾಗ ಸ್ವಲ್ಪ ದುಡ್ಡನ್ನು ಕೊಟ್ಟು ಎತ್ತಿಡು ಅಂತ ಹೇಳೋರು. ನಾನು ಯಾವುದೇ ರೀತಿ ವೇಸ್ಟ್ ಖರ್ಚುಗಳು ಮಾಡಿದೆ, ಬಟ್ಟೆ ತಗೊಳ್ದೆ, ಪಾತ್ರೆ ಅದು ಇದು, ಸ್ವಲ್ಪ ಹೆಣ್ಮಕ್ಳಿಗೆ ಪಾತ್ರೆ ಸಾಮಾನು ಮೇಲಂದರೆ ಆಸೆ ಇರುತ್ತೆ. ಸೊ ಅಂಥವೆಲ್ಲ ಪಾತ್ರೆಗಳಿಗೆ ದುಡ್ಡು ಹಾಕಿದೆ, ಅದನ್ನೆಲ್ಲ ಹಾಗೆ ಪಕ್ಕದಲ್ಲಿಟ್ಟು ನನ್ನ ಹಣನ ಹಾಳು ಮಾಡಿದೆ, ಹಾಗೆ ಸೇರಿಸ್ತಾ ಬಂದಂಥದ್ದು ಆವಾಗ. ಸೊ ಆವಾಗ ಆ ಥರ ಮಾಡಿಸ್ಕೊಂಡಿದ್ದೇನೆ. ಮನೆಯವರು ತಂದು ಕೊಡೋದನ್ನ ಎತ್ತಿಟ್ಟು ಎತ್ತಿಟ್ಟು ಯಾವುದೇ ವೇಸ್ಟ್ ಖರ್ಚು ಮಾಡದೆ ತೊಗೊಂಡಂಥ ಒಂದು ಇದು. ಒಂದು ಒಟ್ಟಿನಲ್ಲಿ ತಿಂಗ್ಳಿಗೆ 10,000 ಆದರೂ ಪಕ್ಕಕ್ಕೆ ಹಾಕಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿ ಯಾವಾಗಲೂ ಇರ್ತಾಯಿತ್ತು. ಆವಾಗ ಗ್ರಾಮ್ ಬಂದು 3,000 ಅಂದ್ರೂ 10,000ಕ್ಕಾಗ ಹತ್ತತ್ರ ಒಂದು 3 ಗ್ರಾಮ್ 3.25 ಗ್ರಾಮ್ ಬರ್ತಾಯಿತ್ತು. ಸೊ ಇದು ಆ ಥರ ಮಾಡಿದಂಥ ಒಂದು ವಿಷಯ. ಆ್ಯಂಡ್ ನೆಕ್ಸ್ಟ್ ಬಂದು ನೆಕ್ಸ್ಟ್ ನೆಕ್ಲೆಸ್ ತೋರಿಸ್ತೀನಿ. ಚಿಕ್ಕದೇನೆ ಇದು. ಇದು ಬಂದು ನಾನು 2019ರಲ್ಲಿ ತಗೊಂಡಿದ್ದು. ಹೌದು, 19ಲ್ಲೇ ತೊಗೊಂಡಿದ್ದು. ಇದ್ರದ್ದು ಬಂದು ಕಾರ್ಡ್ ಕಳ್ದಾಕ್ಬಿಟ್ಟಿದ್ದೀನಿ ನಾನು. ಇದು ಸಿಂಪಲ್ ಡಿಸೈನು, ಸಿಂಪಲ್ ಅಂದರೆ ಸಿಂಪಲ್ಲು, ಅಷ್ಟು ಚಿಕ್ಕದಿದು. ಸೊ ಇದು ಬಂದು ಜಾಸ್ತಿ ವೆಯ್ಟೇ ಇಲ್ಲ, ವೆಯ್ಟ್ಲೆಸ್ ಇದು. ಇದು ಬಂದು ಇಲ್ಲಿಂದ ಇಲ್ಲಿವರೆಗೂ 18 ಗ್ರಾಮ್ ಇದೆ. ಇದು ಒಂದು 3.5 ಗ್ರಾಮ್ ಇದೆ. ಸೊ ಅರೌಂಡಾಗಿ ಇದು ಬಂದು ಒಂದು 21 ಗ್ರಾಮ್ ಏನೋ ಬರುತ್ತೆ ಅಷ್ಟೇ. ಇದು ಬಂದು ಆ್ಯಂಟಿಕ್ ಪೀಸು. 18 ಗ್ರಾಮ್ಗೆ ನನಗೆ ಗೊತ್ತಿರೋ ಪ್ರಕಾರ ಈ ಥರ ನೆಕ್ಲೆಸ್ ಸಿಗುತ್ತಾ ಅನ್ನೋದು ನನಗೆ ಗೊತ್ತಿಲ್ಲ. ಮೇ ಬಿ ಈ ಥರ ಡಿಸೈನ್ ಬೇಕು ಅಂದರೆ 25 ಗ್ರಾಮ್ಸ್ ಮೇಲೆ ಕೇಳ್ತಾರೆ ಮಾಡಿಸ್ಕೊಳ್ಳೋದಕ್ಕೆ. ಇದು ಚಿಕ್ಕದಾಗಿ ಚೆನ್ನಾಗಿರುತ್ತೆ, ಬಟ್ ಡ್ರೆಸ್ ಮೇಲೇನೂ ಚೆನ್ನಾಗಿರುತ್ತೆ, ಫ್ಯಾನ್ಸಿ ಡ್ರೆಸ್ ಮೇಲೇನೂ ಚೆನ್ನಾಗಿರುತ್ತೆ. ಮತ್ತು ನಾವು ರೇಷ್ಮೆ ಸೀರೆ ಬಿಟ್ಟು ಬೇರೆ ಸೀರೆಗಳು ಹಾಕ್ಕೋತೀವಲ್ಲ, ಕ್ರೇಪಿ ಮೆಟೀರಿಯಲ್ ಅಂಥವಕ್ಕೆಲ್ಲನೂ ಇದು ಬಂದು ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಬಂದು ನಾನು ಆಗಾಗ ಹಾಕ್ತಾ ಇರ್ತೀನಿ. ಸೊ ಈ ನೆಕ್ಲೆಸ್ಸು ಅಷ್ಟೇ, ಆಗ ನಂದೊಂದು ಚೈನ್ ಇತ್ತು, ಅದನ್ನೆಲ್ಲ ಹಾಕಿ ತೊಗೊಂಡಿದ್ದು. ಸೊ ಇದರಲ್ಲೂ ಸ್ಟೋನ್ಸ್ ಇದ್ದಾವೆ, ಹತ್ತತ್ರ 1 ಗ್ರಾಮ್ ಅಷ್ಟು ಸ್ಟೋನ್ ಇದರಲ್ಲೂ ಇದೆ. ಸೊ ಆಗೆಲ್ಲ ಅಷ್ಟೊಂದು ಗೊತ್ತಿಲ್ಲ, ಹಾಗಾಗಿ ಆ ಥರ ಮಾಡಿದಂಥ ವಿಷಯ. ಇದು ಪೂರ್ತಿಯಾಗಿ ನಾನು ಕೂಡಿಟ್ಟು ತೊಗೊಂಡಿದ್ದು. ಇದು ಅವಾಗ ಬಂದು ಒಂದು ಹತ್ತತ್ರ ಒಂದು 3200 ಏನೋ ಇತ್ತು ಗ್ರಾಮ್, ಒಂದು ವರ್ಷ ಆಯ್ತಲ್ವ. ಸೊ ಈ ನಾನು 2018ರಲ್ಲಿ ತೊಗೊಂಡಾಗ 2800, ಇದು ತೊಗೊಳ್ಳೋವಾಗ 3000 ಅನಿಸುತ್ತೆ ಅರೌಂಡ್. ಇದು 65 ಅಂತ ಅನ್ಕೊತೀನಿ, ಯಾಕಂದರೆ ಕೂಲಿ ವೇಸ್ಟೇಜು ಎಲ್ಲ ಹಾಕಿ ಅವರು 65,000 ಆಯಿತು ಕರೆಕ್ಟು. 64,500 ಏನೋ 4,500 ಚಿಲ್ಲರೆ ಏನೋ ಕೊಟ್ಟಿದ್ದೆ ನಾನು. ಸೊ ಇದು ಅಮ್ಮನ ಕರ್ಕೊಂಡೋಗಿನೇ ತೊಗೊಂಡಿದ್ದು. ಈ ನೆಕ್ಲೆಸ್ ಯಾರಾದರೂ ತೊಗೊಂಡ್ಬಿಡ್ತಾರೆ ಅನ್ನೋ ಬೈಕೇನೆ ಬೇಗ ಬೇಗ ಹೋಗಿ ಪರ್ಚೇಸ್ ಮಾಡಿದಂಥ ನೆಕ್ಲೆಸು. ಈ ಡಿಸೈನ್ ಓಕೆ ಓಕೆ ಡಿಸೈನೇ, ಅಷ್ಟೊಂದು ಏನು ಆಸಮಲ್ಲ, ಬಟ್ 18 ಗ್ರಾಮ್ಗೆ ಈ ಡಿಸೈನ್ ಬರ್ತೇನೆ. ಸೊ ಈ ಥರ ದುಡ್ಡುಗಳನ್ನು ಸ್ವಲ್ಪ ಸ್ವಲ್ಪನೇ ಮನೆಯವ್ರು ಕೊಡೋದಾಗ್ಬೋದು, ಇಲ್ಲ ನಾವೇನಾದರೂ ಅರ್ನ್ ಮಾಡಿದ್ರೆ ಅದಾಗ್ಬೋದು, ಅದನ್ನೆಲ್ಲ ನಾವು ತೊಗೊಂಡಂಥ ವಿಷಯ. ಸೊ ಇದು ಪೂರ್ತಿಯಾಗಿ ಎರಡೂ ಕೂಡ ನಾನು ಯಾವುದೇ ರೀತಿ ಅರ್ನ್ ಮಾಡಿ ತೊಗೊಂಡಂಥ ವಿಷಯ ಅಲ್ಲ. ಸೊ ನಾನು ಜೆನ್ಯೂನಾಗೇ ಹೇಳ್ತಾ ಇದ್ದೀನಿ. ನೀವು ಹೇಳ್ಬೋದು ಕಮೆಂಟಲ್ಲಿ ತುಂಬ ಜನ ನಾನು ಹಾಕಿದ್ರೆ ವೀಡಿಯೋ ಹೇಳ್ತೀರಾ, ನೀವೇನು ಯೂಟ್ಯೂಬಲ್ಲಿ ದುಡಿತೀರಾ, ನಿಮ್ಗೆ 2 ಚಾನಲ್ ಇದೆ, 3 ಚಾನಲ್ ಇದೆ, ನಿಮ್ಗೆ ದುಡ್ಡು ಬರುತ್ತೆ, ನೀವು ಕೂಡಿಡ್ತೀರಾ ಅಂತ ಹೇಳ್ತೀರಾ. ಬಟ್ ಅದು ಒಂದು ವಿಧದಲ್ಲಿ ಓಕೆ, ಬಟ್ ಅದು ಯಾವಾಗಿಂದ ಅಂತಂದರೆ 2020ಯಿಂದ. ಸೊ ಇದು ತಗೊಂಡಿದ್ದು 19 and 18 ನಾನು. ಸೊ ನಾನು ಕಂಪ್ಲೀಟಾಗೆ ಇದು ನಮ್ಮ ಮನೆಯವ್ರ ಸೇವಿಂಗ್ಸೇನೆ. ನಾನು ಬಂದು ಸುಳ್ಳು ಹೇಳಲ್ಲ, ನಾನು ಅರ್ನ್ ಮಾಡಿದೆ, ನಾನು ಕೂಡಿಟ್ಟೆ, ಇಲ್ಲ ಅಪ್ಪ ಅಮ್ಮ ಏನಾದರೂ ಕೊಟ್ಟರು ಅಂಥವೆಲ್ಲ ನಾವು ಸುಳ್ಳು ಹೇಳೋದಂತಲ್ಲ. ಸೊ ಎಲ್ಲರೂ ಹೌಸ್ ವೈಫ್ಸು ನೋಡ್ತಾ ಇರ್ತೀರ ವೀಡಿಯೋ, ಖಂಡಿತವಾಗ್ಲೂ ನಿಮ್ಗೆ ಇದು ಇನ್ಸ್ಪೈರ್ ಆಗಿರುತ್ತೆ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತಂದರೆ, ಹಸ್ಬೆಂಡ್ ಕೊಡುವಂತಹ ದುಡ್ಡನ್ನು ವೇಸ್ಟ್ ಮಾಡದೆ ಬಟ್ಟೆಗಳಿಗೆ ಮತ್ತು ಆರ್ಟಿಫಿಷಿಯಲ್ ಒಡವೆಗಳಿಗೆ ದುಂದು ವೆಚ್ಚ ಮಾಡದೆ ಎತ್ತಿಟ್ಟರೆ ಖಂಡಿತವಾಗ್ಲೂ ನೀವು ಕೂಡ ತೊಗೋಬೋದು. ಅವಾಗ ರೇಟ್ ಕಡಿಮೆ ಇತ್ತು, ಅದೇ ಥರ ದುಡಿಮೆ ಕೂಡ ಅದೇ ಲೆವೆಲ್ಗೆ ಕಷ್ಟವಾಗೇ ಇತ್ತು. ಈಗನೂ ಅಷ್ಟೇ ದುಡಿಮೆನೂ ಕಷ್ಟವಾಗಿದೆ, ರೇಟ್ ಜಾಸ್ತಿ ಆಗಿದೆ. ಸೊ ಇವಾಗ ನೀವು ಎಚ್ಚೆತ್ಕೋಬೇಕಾಗಿರೋ ವಿಷಯ ಏನಂದರೆ, ಅಟ್ಲೀಸ್ಟ್ ಒಂದು ಮಂತ್ಗೆ 5,000 5,000 ನೀವು ಒಡವೆ ಕಟ್ತಾ ಬನ್ನಿ. ಇದು ಬಂದು ಒಂದು ಕ್ಲೆವರ್ನೆಸ್ಸು. ಯಾಕಂದರೆ ಹೋದ ವರ್ಷಕ್ಕೂ ಈ ವರ್ಷಕ್ಕೂ, 2 ವರ್ಷಕ್ಕೆ ಮುಂಚೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ತೊಗೊಂಡಂತಹ 2 ಜೊತೆ ವಾಲೆ ಆಗ ಒಂದು ಗ್ರಾಮ್ 4600ಕ್ಕೆ ಹಾಕ್ಕೊಂಡಿದ್ರು. ಈಗ ರೇಟ್ ಮಾತಾಡೋಕೆ ಹೋದರೆ 7350 ರೂಪಾಯಿ ಹೇಳ್ತಿದ್ದಾರೆ ಗ್ರಾಮ್, ಎಲ್ಲ ಕೂಲಿ ವೇಸ್ಟೇಜು ಎಲ್ಲ ಸೇರಿ.
ನೀವು ಒಂದೊಳ್ಳೆ ಸ್ಟೋನ್ ಹಾಕಲ್ಲ, ಜಾಸ್ತಿ ಕೂಲಿ ಹಾಕಲ್ಲ, ವೇಸ್ಟೇಜ್ ಹಾಕಲ್ಲ ಅಂದ್ರೂ ಅಮ್ಮಮ್ಮ ಅಂದರೆ 7,150, 7,200ಕ್ಕೆ ಬರಾಬರಿ ರೇಟ್. ಈಗ ನೀವು ಬಾರ್ಗಿನೇ ಮಾಡೋಕ್ಕಾಗಲ್ಲ, ಅಷ್ಟು ರೇಟ್ ಆಗಿದೆ ಈಗ ಗ್ರಾಮ್ ಬಂದು. ಹತ್ತತ್ರ 1 kg 1 ಕೋಟಿಗೆ ಹೋಗುತ್ತೆ ಇನ್ನು ಒಂದು ವರ್ಷದಲ್ಲಿ. 1 ಗ್ರಾಮ್ 10,000 ಆಗುತ್ತೆ. ಸೊ ಈಗ ಬಂದು 68 ಲಕ್ಷ, 65 ಲಕ್ಷ, 68 ಲಕ್ಷ 1 kgಗೆ ಹೋಗ್ತಿದ್ರೆ, ಮುಂದಕ್ಕೆ 1 ಕೋಟಿ ಅಂದರೆ 1 kg 1 ಕೋಟಿ ಆಗುತ್ತೆ, 1 ಗ್ರಾಮ್ 10,000 ಆಗುತ್ತೆ. ಸೊ ಹುಷಾರಾಗಿ ಸ್ವಲ್ಪ ಸ್ವಲ್ಪನೇ ದುಡ್ಡನ್ನು ಸೇರಿಸಿ. ನೀವು ಅರ್ನ್ ಮಾಡಿಲ್ಲ, ಮನೆಯವ್ರು ಮಾತ್ರ ಸಂಪಾದನೆ ಮಾಡ್ತಾವ್ರೆ, ದುಡ್ಡು ತಂದು ಕೊಡ್ತಾರೆ ಕೈಯಲ್ಲಿ ಅನ್ನುವಾಗ ದುಡ್ಡಿಗೆ ಒಡವೆಗೆ ದುಡ್ಡನ್ನು ಸೇರಿಸಿ. ಮನೆಯಲ್ಲಿ ದುಡ್ಡಿಟ್ಕೊಂಡ್ರೆ ಖಂಡಿತವಾಗ್ಲೂ ಬೆಳೆಯಲ್ಲ. ನೀವು ಒಡವೆಗೆ ಕಟ್ಟುವಾಗ ಆಲ್ಮೋಸ್ಟ್ ಈ ಒಂದು ತಿಂಗಳಲ್ಲೇ ಒಂದು 500ರಿಂದ 600 ರೂಪಾಯಿ ಜಾಸ್ತಿ ಆಗಿದೆ ಚಿನ್ನದ ರೇಟು. ಸೊ ತಗೊಳ್ಳಿ, ಆ ಥರ ತಗೊಳ್ಳಿ. ಇಲ್ಲ ನೀವು ಅರ್ನ್ ಮಾಡ್ತಿದ್ದೀರಾ ಅಂತಂದರೆ ಒಂದು ಗೋಲ್ಡ್ ಚಿಟ್ ಹಾಕಿ ಮಂತ್ಲಿ ಮಂತ್ಲಿ ಒಂದು 10,000 ಕಟ್ತಾ ಬನ್ನಿ. ಸ್ವಲ್ಪ ಸ್ವಲ್ಪನೇ ದುಡ್ಡನ್ನು ಸೇರಿಸಿ ಒಡವೆನ ತಗೊಳ್ಳಿ. ನೀವು ದುಡ್ಡು ಸೇರಿಸ್ತಾ ಸೇರಿಸ್ತಾ ಅವತ್ತಿನ ರೇಟ್ಗೆ ದುಡ್ಡು ಮತ್ತು ಅವತ್ತಿನ ರೇಟ್ಗೆ ಚಿನ್ನನೂ ಅವತ್ತಿನ ರೇಟ್ ನೀವೇನು ಕಟ್ಟಿದ್ದೀರಾ ಆ ದುಡ್ಡು ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಲೆಫ್ಟಲ್ಲಿ ನೀವು ಕಟ್ಟೋ ದುಡ್ಡು, ರೈಟ್ ಸೈಡಲ್ಲಿ ನೀವು ಕಟ್ಟಿರೋ ದುಡ್ಡಿಗೆ ಗೋಲ್ಡು ಸೊ ಆ್ಯಡ್ ಆಗ್ತಾ ಹೋಗುತ್ತೆ. ಒಂದು ವೇಳೆ ನೀವು ತಗೊಳ್ಳೋ ಟೈಮ್ಗೆ ರೇಟ್ ಕಡಿಮೆ ಆಗೋಯ್ತು ಅಂತಂದರೆ ನೀವೇನು ದುಡ್ಡು ಸೇರಿಸಿದ್ದೀರೋ ಆ ದುಡ್ಡು ಒಡವೆ ತಗೊಳ್ಳಿ. ಒಂದು ವೇಳೆ ರೇಟ್ ಜಾಸ್ತಿ ಆಗಲಿ ಬಿಡಲಿ, ನೀವು ಅವಾಗಿಂದ ಕೂಡಿಟ್ಕೊಂಬಂದಿರೋ ಚಿನ್ನನ ನೀವು ಅವತ್ತಿನ ಮಂತ್ಗೆ ಹಾಕ್ಬಿಡ್ತಾರೆ ನಿಮ್ಮ ಅಕೌಂಟ್ಗೆ. ಸೊ ಅದೆಲ್ಲನೂ ಸೇರಿ ಆ್ಯಡ್ ಆಗಿರುತ್ತೆ. ಅದಕ್ಕೆ ನೀವು without wastage, without making charge only ನಿಮಗೆ ಬಂದು 3% GST ಬೀಳುತ್ತೆ. ಸೊ ಆ ಥರ ಕೂಡ ಗೋಲ್ಡನ್ನು ನೀವು ತೊಗೋಬೋದು. ನೀವು ಪ್ರೀವಿಯಸ್ ಆಗಿ ಒಂದು ವಿಡಿಯೋ ನೋಡಿದರೆ ನಂದು ಗೋಲ್ಡಲ್ಲಿ ಬಂದು ನಮ್ಮ ಮನೆಯವ್ರಿಗೆ ಒಂದು ಉಂಗುರ ಕೂಡ ನಾನು ನನ್ನ ಗೋಲ್ಡ್ ಚಿಟ್ಟಿಂದ ಕೊಡಿಸಿದ್ದೆ. ಸೊ ಅದು ಕೂಡ ಅದೇ ಥರನೇ ನಾನು ತೊಗೊಂಡಿದ್ದೆ. ಹತ್ತತ್ರ ನನಗೆ ಒಂದು ಕೂಲಿ ವೇಸ್ಟೇಜ್ ಎಲ್ಲ ಸೇರಿ ನನಗೊಂದು 5,000-5,500 ವೇಸ್ಟೇಜ್ ಉಳಿತಾಯ ಆಯಿತು. ಅವ್ರ ಕಡೆಯಿಂದ ನನಗೆ 2,500 ರೂಪಾಯಿ ಹಾಕಿದ್ರು. ಹತ್ತತ್ರ ಒಂದು 7,500ರಿಂದ 8,000 ರೂಪಾಯಿ ನನಗೆ ಲಾಭ ಬಂತು ನಾನು 11 ತಿಂಗಳಿಗೆ ಕಟ್ಟಿದ್ದಕ್ಕೆ. ಒಂದು ವಿಧದಲ್ಲಿ ಅದು ಒಂದು ಲಾಭ ತಾನೆ. ಸೊ ಅದನ್ನು ಹಾಗೆ ನಾವು ಎತ್ಕೊಂಡೋದ್ರೆ ಅದು ನನ್ನ ಕೈಯಿಂದ ಹಾಕಬೇಕಾಗಿತ್ತು. ಸೊ ಈ ರೀತಿ ಗೋಲ್ಡನ್ನು ಸೇರಿಸ್ತಾ ಬನ್ನಿ. ರೇಟ್ ಜಾಸ್ತಿ ಆಗ್ತಾಯಿದೆ. 10,000ಕ್ಕೆ ಹೋಗೋದ್ರಲ್ಲಿ ಸುಳ್ಳು ಮಾತು ಇಲ್ಲವೇ ಇಲ್ಲ. ನಿಜವಾಗ್ಲೂ 10,000 ಆಗುತ್ತೆ 1 ಗ್ರಾಮು. ನೀವು 2 ಗ್ರಾಮ್ ಇಲ್ಲ 3 ಗ್ರಾಮ್ ಉಂಗುರ ತೊಗೋಬೇಕು ಅಂತಂದರೆ ಖಂಡಿತವಾಗ್ಲೂ 30,000 ಇಡಬೇಕಾಗುತ್ತೆ. ಯೋಚನೆ ಮಾಡಿ, ದೊಡ್ಡ ವಿಷಯ ಇದು. ಒಂದು ಉಂಗುರ ಮಿನಿಮಮ್ 3 ಗ್ರಾಮ್ ಇರಬೇಕು. 30,000 ಇಲ್ದಿರೋ ಒಂದು ಉಂಗುರ ತೆಗಿಯೋಕ್ಕಾಗಲ್ಲ ಫ್ಯೂಚರಲ್ಲಿ. ಮತ್ತು 20,000ಕ್ಕೆ 2 ಗ್ರಾಮಲ್ಲಿ ಏನು ಸಿಗುತ್ತೆ ನಿಮಗೆ? ಚಿಕ್ಕದಾಗಿ ಒಂದು ಮಗುಗೆ ಉಂಗುರ ಸಿಗುತ್ತೆ ಅಷ್ಟೇ. ಸೊ ತುಂಬ ಕಷ್ಟ ಇದೆ ಫ್ಯೂಚರಲ್ಲಿ. ನೀವು ಆದಷ್ಟು ಇವಾಗಿಂದನೇ ದುಡ್ಡನ್ನು ಸೇರಿಸಿ ಒಡವೆನ ಸೇರಿಸ್ಕೊಳ್ಳಿ. ಓಕೆ, ಖಂಡಿತವಾಗ್ಲೂ ಇವತ್ತಿನ ವಿಡಿಯೋದಲ್ಲಿ ನಿಮಗೊಂದು ಇನ್ಸ್ಪೈರ್ ಆಗಿರತ್ತೆ ಅಂತ ಅನ್ಕೋತೀನಿ. ದೊಡ್ಡದಾಗಿಲ್ಲ ಅಂದರೂ ಅಟ್ಲೀಸ್ಟ್ ಚಿಕ್ಕ ಚಿಕ್ಕದಾಗಾದ್ರೂ ನೀವು ಹಣನ ಸೇರಿಸಿದ್ರೆ ಖಂಡಿತವಾಗ್ಲೂ ಫ್ಯೂಚರಲ್ಲಿ ನಿಮಗೆ ಒಂದು ಕಷ್ಟ ಅಂತ ಬಂದಾಗ ದುಡ್ಡು ಆಗತ್ತೆ. ಏನು ಲಾಭ ಚಿನ್ನ ತೊಗೊಂಡ್ರೆ ನಮ್ಗೇನು ಮೇಡಮ್ ಲಾಭ ಅಂತ ನೀವು ಅನ್ಕೋಬೋದು. ಖಂಡಿತವಾಗ್ಲೂ ಲಾಭ ಇದೆ. ನಾಳೆ ದಿವಸ ಒಂದು ಬಿಸ್ನೆಸ್ ಇಡಬೇಕು, ಇಲ್ಲ ಏನೋ ಒಂದು ಒಳ್ಳೆಯದು ಏನೋ ಒಂದು ಮಾಡಬೇಕು ಅಂದರೆ ಬ್ಯಾಂಕಲ್ಲಿ ಎತ್ಕೊಂಡೋಗಿ ನೀವು ಅಡಮಾನ ಇಟ್ರಿ ಅಂತಂದರೆ ಅಗ್ರಿಗೋಲ್ಡ್ ಲೆಕ್ಕಕ್ಕೆ ನೀವು ಪಾಣಿ ಕೊಟ್ಬಿಟ್ಟು ಇಟ್ಕೊಂಡ್ರೆ 85 ಪೈಸಾ ಬಡ್ಡಿಗೆ ನಿಮಗೆ ಒಂದು 75 ಭಾಗ ಅಷ್ಟು ದುಡ್ಡು ಸಿಗುತ್ತೆ. 100 ರೂಪಾಯಿಗೆ 75 ರೂಪಾಯಿ ಕೊಡ್ತಾರೆ. ಆ 75 ರೂಪಾಯಿ ನಿಮ್ಗೆ ಯಾರ ಹತ್ರ ಹೋಗಿ ಕೇಳ್ತೀರಾ? ಕಂಡವ್ರ ಹತ್ರ ಯಾರ ಹತ್ರನೂ ಕೇಳಲಿಕ್ಕೆ ಬರಲ್ಲ, ಯಾರು ಕೊಡೋದು ಇಲ್ಲ. ನಿಮಗೆ ದಿಢೀರಂತ ಒಂದು 2 ಲಕ್ಷ ಬೇಕಾಯ್ತಾ, ನಿಮ್ಮ ಹತ್ರ ಒಂದು ನೆಕ್ಲೆಸೋ ಒಂದು ಚೈನೋ ಏನೋ ಇದೆ, ಎತ್ಕೊಂಡೋಗಿ ಇಟ್ರ, ದುಡ್ಡು ಮಾಡ್ಕೊಂಡ್ರ, ಸಂಪಾದನೆ ಮಾಡಿದ್ರ, ಕಡಿಮೆ ಬಡ್ಡಿ ತಿಂಗಳು ತಿಂಗಳು ಬಡ್ಡಿ ಕಟ್ಕೊಂಡೋದ್ರ, ಒಂದು ಸ್ವಲ್ಪ ಬಿಸ್ನೆಸ್ಸಲ್ಲಿ ಒಂದು ಹೈ ಲೆವೆಲ್ ಆದಮೇಲೆ ಬಿಡಿಸ್ಕೊಂಡ್ರ, ಮುಗೀತಾ. ಚಿನ್ನನೂ ಅಲ್ಲೇ ಇದೆ, ನಿಮ್ಮ ದುಡ್ಡು ಸೇವ್ ಆಗುತ್ತೆ, ಬಿಸ್ನೆಸ್ಸು ರನ್ ಆಗುತ್ತೆ. ಅದೇ ಚಿನ್ನನೇ ಇಲ್ಲ ಅಂದರೆ ಆ 2 ಲಕ್ಷನ ಯಾರ ಹತ್ರ ಹೋಗಿ ಕೇಳ್ತೀರಾ? ಸೊ ಅಷ್ಟೇ, ಇನ್ನೇನಿಲ್ಲ. ನಿಮ್ಮ ಸೇವಿಂಗ್ಸಲ್ಲಿ ನೀವು ಉದ್ಧಾರ ಆಗ್ತೀರಾ ಅಷ್ಟೇ, ಇನ್ನೇನಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.